ನಮಸ್ಕಾರ ವೀಕ್ಷಕರೇ ಹಾಗೂ ಸ್ವಾಗತ. ಅಬ್ ಕಿ ಬಾರ್ ಚಾರ್ ಸೌ ಪಾರ್, ಇದು ನಾನು ಹೇಳಿದ ಮಾತಲ್ಲ, ಸ್ವತಃ mallikarjunkhargeಯವರೇ ಸದನದಲ್ಲಿ ಹೇಳಿದ ಮಾತು.
तीन सौ तीस, तीन सौ चौंतीस की, अपने तो चार सौ पार हो रहा है। अरे चार सौ, तुम, अरे तुम चुन के आओ सर, मेरा दावा है ये लोग ठहर के चुन के आने दो सब।
ಹಾಗಾದರೆ ನಿಜಕ್ಕೂ ದೇಶ ನಡೆಸುವ ರೀತಿಯಲ್ಲಿ ಬದಲಾವಣೆ ಆಗಿದೆಯೇ? ಇದಕ್ಕೆ ಕಳೆದ ಇಪ್ಪತ್ತು ವರ್ಷದ ಅವಧಿಯನ್ನೇ ತೆಗೆದುಕೊಂಡು ಒಂದು ಅವಲೋಕನ ಮಾಡೋಣ. ರಾಷ್ಟ್ರೀಯ ಸುರಕ್ಷತೆಯ ವಿಷಯವನ್ನು ತೆಗೆದುಕೊಂಡರೆ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರ ಮಧ್ಯದಲ್ಲಿ ಕೇವಲ ಉಗ್ರರ ದಾಳಿಯೊಂದೇ ಅಲ್ಲ, ನಕ್ಸಲರ ಆಕ್ರಮಣವೂ ಹೆಚ್ಚಾಗಿತ್ತು.
C R P F Jawans were killed in a deadly Maoist attack in Sukma district of Chhattisgarh.
Chaotic scenes outside a hospital in Chhattisgarh.
The final battle for control in Mumbai's early hours.
ಪರಿಸ್ಥಿತಿ ಎಲ್ಲಿವರೆಗೆ ಬಂದಿತ್ತು ಅಂದರೆ, ನಮ್ಮ ರಾಜಕೀಯ ಪುಡಾರಿಗಳು ಸಹ ದೇಶದ ವಿರೋಧವಾಗಿ ಮಾತನಾಡ್ತಾ ಇದ್ದರು.
अब मोदी साहब क्या कर लेंगे? अब तीन सौ सत्तर की बात करते हैं, वो कभी भी अगर वो दस दफा भी हिंदुस्तान के प्राइम मिनिस्टर बनेंगे वो तीन सौ सत्तर को नहीं छू सकते।
ಆದರೆ ಈ ಯಾವ ವಿಷಯದಲ್ಲೂ ಸರ್ಕಾರದಿಂದ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಹಾಗಂತ ಎರಡು ಸಾವಿರದ ಹದಿನಾಲ್ಕರ ನಂತರನೂ ಉಗ್ರರ ದಾಳಿ ಹಾಗೂ ನಕ್ಸಲರ ದಾಳಿ ನಡೀತಾ ಇತ್ತು. ಆದರೆ
चाहे देश के भीतर हो या फिर सीमा के उस पार, आतंक और हिंसा फैलाने वाली फैक्ट्री जहां भी होगी, इस चौकीदार के निशाने पर है। भारत को जहां से भी खतरा होगा, हम घर में घुस करके मारेंगे।
ಆದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಇಂತಹ ಕೃತ್ಯಗಳಿಗೆ ಸರ್ಕಾರ ಸರಿಯಾದ ಪ್ರತ್ಯುತ್ತರವನ್ನೂ ಕೊಡತೊಡಗಿತು. ಇದರ ಪರಿಣಾಮವೇ ಸರ್ಜಿಕಲ್ ಸ್ಟ್ರೈಕ್ ಹಾಗೂ ಬಾಲಾಕೋಟ್ನ air strike.
It could be anywhere.
ಇವೆಲ್ಲಕ್ಕಿಂತ ಮಹತ್ತರವಾದ ಸರ್ಕಾರದ ನಿರ್ಣಯ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಿದ್ದು.
इस सरकारी इसको इसे सरकारी गैजेट में प्रकाशित किया जाएगा। उस दिन से अनुच्छेद तीन सौ सत्तर के सभी खंड लागू नहीं होंगे, सिवाय खंड।
ವಿಶೇಷವೆಂದರೆ ಜೂನ್ ಇಪ್ಪತ್ತೊಂದನೇ ತಾರೀಕನ್ನು ಅಂತಾರಾಷ್ಟ್ರೀಯ ಯೋಗ ದಿನವಾಗಿ ಪರಿಗಣಿಸಲಾಯಿತು.
Wave Beats Music.
ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ದೇವಸ್ಥಾನಗಳ ಜೀರ್ಣೋದ್ಧಾರದ ವಿಷಯ ಇರಲಿ, ದೇವರ ಪೂಜೆ ಸಲ್ಲಿಸುವುದಕ್ಕೂ ಕಷ್ಟವಾಗ್ತಾ ಇತ್ತು. ಆದರೆ ಹದಿನಾಲ್ಕರ ನಂತರ ಎಷ್ಟೊಂದು ಪ್ರಮುಖ ದೇವಾಲಯಗಳ ಜೀರ್ಣ ಜೀರ್ಣೋದ್ಧಾರದೊಂದಿಗೆ ದರ್ಶನಾಕಾಂಕ್ಷಿಗಳಿಗೆ ವಿಶೇಷ ಸೌಲಭ್ಯವನ್ನು ಮಾಡಿಕೊಡಲಾಯಿತು. ಕಾಶಿ ವಿಶ್ವನಾಥ ಕಾರಿಡಾರ್ ಇರಲಿ, ವಿಂಧ್ಯಾವಾಸಿನಿ ಕಾರಿಡಾರು, ಕಾಶ್ಮೀರದಲ್ಲಿ ಶಾರದಾ ಮಂದಿರ, ವೈಷ್ಣೋದೇವಿ ಮಂದಿರ, ಇನ್ನೂ ಎಷ್ಟೋ ದೇವಾಲಯಗಳಲ್ಲಿ ಹಲವು ಸೌಲಭ್ಯಗಳು ಸಿಗುವಂತಾದವು. ಅದಕ್ಕಿಂತ ಹೆಚ್ಚಾಗಿ ಭಕ್ತಾದಿಗಳು ತಮ್ಮ ಇಷ್ಟ ದೇವತೆಯನ್ನು ಸುಲಭವಾಗಿ ದರ್ಶನ ಪಡೆಯುವಂತಾಯಿತು. ಎಷ್ಟೋ ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿದ್ದ ಅಯೋಧ್ಯೆಯ ಶ್ರೀರಾಮ ಮಂದಿರದ ನಿರ್ಮಾಣವಾಯಿತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಮುಸ್ಲಿಮರ ರಾಷ್ಟ್ರವಾದ ಅಬುಧಾಬಿಯಲ್ಲಿ ಸಹ ನಾರಾಯಣ ಮಂದಿರದ ಪ್ರತಿಷ್ಠಾಪನೆ ಪ್ರಪಂಚದಲ್ಲೇ ಪ್ರಪ್ರಥಮ ಎನಿಸಿಕೊಂಡಿತು. ಮಿತ್ರರೇ, ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಆದ ಬದಲಾವಣೆಗಳ ವಿವರದೊಂದಿಗೆ ಶೀಘ್ರದಲ್ಲೇ ಇನ್ನೊಮ್ಮೆ ನಿಮ್ಮ ಹತ್ತಿರ ಬರುತ್ತಿದ್ದೇನೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರೆ ನಿಜಕ್ಕೂ ಸಂತೋಷ ಆಗುತ್ತೆ. ಇನ್ನೊಮ್ಮೆ ನಿಮ್ಮೆಲ್ಲರಲ್ಲೂ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳುತ್ತಾ, ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳುತ್ತಾ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ.